ಜೋಶಿ ಏನ್ ಕೆಲಸ ಮಾಡ್ಯಾರ 20 ವರ್ಷದಾಗ? ಏನು ಮಾಡಿಲ್ಲ ಅವ್ರು. ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚೋದು, ಅವ್ರ ಮನ್ಯಾಗ ಹಿಂದೂಗಳು ಸತ್ರ ಅಂತೇಳಿ ಮುಸ್ಲಿಮ್ರು ನೆಪ್ಸೋದು, ಮುಸ್ಲಿಮರ ಮನ್ಯಾಗ ಸತ್ರ ಅಂತ ಹಿಂದೂಗಳು ನೆಪ್ಸೋದು, ಇದ ಅವ್ರು ಮಾಡಿದ ಕೆಲಸ. ಏನು ಮಾಡಿಲ್ರಿ ಅವ್ರು.
ಮೋದಿ ಹೊರೆ ಏನಿಲ್ಲ, ಮೋದಿ ಬರೇ ಕೋಮುವಾದಿ, ಹಿಂದೂ ಹಿಂದೂ ಮುಸ್ಲಿಂ ಬರೇ ನ್ಯಾಯ ಹಚ್ಚಿ ಬೆಂಕಿ ಹಚ್ಚಿ ಬರೀ ರಾಜಕಾರಣ ಮಾಡ್ಕತ್ತಾರ.
ಯಾ ಮೋದಿ ಅಲೆ ಇಲ್ರಿ. ಮೋದಿ ಅಲೆ ಇದ್ದವ್ರೆಲ್ಲ ಪಕೋಡ ಮಾರಾತಾರ ನೋಡ್ರಿ ಈಗ ಎಲ್ಲ ಹೋಗಿ. ಮೋದಿ ಅಲೆ ಮೋದಿ ಅಲೆ, ಮನ್ಯಾಗ ಅಪ್ಪ ಕಾಂಗ್ರೆಸ್ ಓಟ್ ಹಾಕ್ತಾನ, ಮಗ ಒಬ್ಬ ಫೋನ್ ಹಿಡ್ಕೊಂಡು ಮೋದಿ ಅಲೆ ಮೋದಿ ಅಲೆ ಅಂತ ಹಿಡ್ಕೊಂತ ಹೋದ್ರ ಯಾ ಮೋದಿ ಅಲೇನೂ ಇಲ್ಲ, ಏನು ಇಲ್ರಿ ಈ ಸಲ.
ಸಿದ್ದರಾಮಯ್ಯಗ ಹಾಕದ್ರಿ ನಾವು ಓಟ, ಮತ್ತ ಬಡವರು ಮಾಡ್ತಾರಂದ್ರ ಮತ್ತ ಅವ್ರಿಗೆ ಹಾಕದಮ್ಮ.
9 ಕಂತ ಆತ್ರಿ ನಮ್ಗೆ ದುಡ್ಡು ಹಾಕಕತ್ತಿ. 4 ಹೆಣ್ಮಕ್ಳ್ರಿ ನನ್ಗ ಜೀವನ ಅದ್ರಲಿಂದ ನಡ್ದೈತ್ರಿ ನಮ್ದು. ದುಡಿಮಿಲ್ಲ ಏನಿಲ್ಲ. ನಾವು ಹಾಕೋದ ಸಿದ್ದರಾಮಯ್ಯಗ್ರಿ, ಓಟ್ ಹಾಕೋದ ಸಿದ್ದರಾಮಯ್ಯಗ್ರಿ. ಅವ್ರನ್ನ ಆರ್ಸ್ತಾರದ್ರಿ ನಾವು.
2000 ರೂಪಾಯಿ ನಮ್ಗೆ ಅವ್ರು ಕೊಡ್ತಾರ್ರಿ. ಹೊಲ ಇಲ್ಲ ಅಂದ್ರೆ ನಮ್ಗೆ ಕೊಡ್ತಾರ, ಹೊಲ ಇಲ್ಲ ನಮ್ದು. ನಾವ್ ಅವ್ರಿಗೆ ಹಾಕಾರ ಹೋಟ, ಸಿದ್ದರಾಮಯ್ಯಗೆ ಹಾಕಾರ ನಾವು.
ನಾನೀಗ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ತಡಸ ಗ್ರಾಮದಲ್ಲಿದ್ದೇನೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ವಿನೋದ್ ಅಸೂಟಿಯವರ ಪರವಾಗಿ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಇವತ್ತು ಅಖಾಡಕ್ಕೆ ಇಳಿತಾ ಇದ್ದಾರೆ. ಈ ಒಂದು ಪ್ರಚಾರಾರ್ಥ ಒಂದು ಸಭೆಯ ಒಂದು ಜನರೇನು ಆಗಮಿಸಿದ್ದಾರೆ, ಅವರನ್ನ ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ನಾ ಇಲ್ಲಿ ಮಾಡ್ತಾ ಇದ್ದೇನೆ.
ನಮಗ ಅದ್ರಲಿಂದ ಉಪಯೋಗ ಆಗೈತ್ರಿ. 9 ಕಂತ ಅವ್ನ ರೊಕ್ಕ ತಿಂದೇವ್ರಿ, ನಮ್ಮ ಮಕ್ಳಿಗೆ ಸಹಾಯ ಮಾಡ್ಯಾವ್ರಿ. ಮಗಳ ಡಿಲಿವರಿ ಐತ್ರಿ ಈಗ ಸದ್ಯ ನನ್ಗ. ಅಜ್ಜನ್ ರೊಕ್ಕ ನನ್ಗ ಇನ್ನೂ ಬಂದ್ ಮುಟ್ಬೇಕ್ರಿ. ಗಂಡಿಲ್ಲ, ಗಂಡ ಸತ್ತಾನ, 4 ಮಂದಿ ಹೆಣ್ಮಕ್ಳು. ಇದ್ರಲಿಂದ ನನಗ ಉಪಯೋಗ ಆಗೈತ್ರಿ. ಇನ್ನೂ ಆರ್ಸಿ ಅವ್ರ ಮುಂದ್ ಬರ್ಬೇಕು, ನಮ್ಗಿನ್ನೂ ಮಾಡ್ಬೇಕು ಬಡವ್ರಿಗೆ. ಕೇವಲ ಬಡವ್ರಿ ನಾವು ಬಂದವ್ರಷ್ಟ್ರು ಕೇವಲ ಬಡವ್ರಿ ನಾವು, ಕೇವಲ ಬಡವ್ರು, ಕಡು ಬಡವ್ರು.
ಈಗ ಬಂದಾರ ಕೇಳ್ರಿ, election ಬಂದಾಗ ಗಾಳಿಪಟ ಆರ್ಸಕ್ ಬಂದೆ, ಅದನ್ನ ಮಾಡಕ್ ಬಂದ್ ಅಭಿವೃದ್ಧಿ ಮಾಡಿದ್ರೆ ಗಾಳಿಪಟ ಆರ್ಸಕ್ ಬರೋದು ಏನಿತ್ತಿಲ್ಲ ಅವ್ರು. ಈ ಸಲ ಬಾಲಂಗಿಸಿ ದೊಡ್ಡದ ಕಟ್ಟ್ಯಾರ ಕಾಂಗ್ರೆಸ್ನವ್ರ, ಆ ಗಾಳಿಪಟ ಅವ್ರ ಕೊಟ್ಟಾಗ ಹಾರಿ ಹೋಗತ್ತೆ ಅಷ್ಟೇ.
ಈ ಸಲ ಜನ ಬದಲಾವಣೆ ಬಯಸ್ಯಾರ್ರಿ. ಈ ಸಲ ಬೇರೆದವ್ರಿಗೆ ಹೊಸದಾರಿ ಕೊಟ್ಟು ನೋಡೋಣ ಅಂತೇಳಿ ಜನ ಆಶೀರ್ವಾದ ಮಾಡ್ಯಾರ. ಈ ಸಲ ವಿನೋದ್ ಅಸೂಟಿ ಅವರು ಪಕ್ಕ ಗೆಲ್ತಾರ.
ಜೋಶಿಯರು ನಮ್ಮೂರಿಗೆ ಚುನಾವಣೆ ಓಟ್ ಕೇಳಕ್ ಬಂದಿದ್ದು ಒಂದೇ ದಿನ, ಹೊಳ್ಳಿ ಇವತ್ತಿಗೂ ಒಂದು ದಿನಾನೂ ಕಂಡಿಲ್ಲ. ಆಮೇಲೆ ಮೊನ್ನೆ ಅವರ ಒಂದು ಇದ್ರೊಳಗೆ ಒಂದು ಕಚೇರಿ ಒಳಗೆ, ಜೋಶಿಯವ್ರ ಕಚೇರಿ ಒಳಗೆ ವಾಲ್ಮೀಕಿ ಫೋಟೋ ಮತ್ತು ಅಂಬೇಡ್ಕರ್ ಫೋಟೋನ ತೆಗೆದು ಹೋಗಿದಾರ. ಮತ್ತು ಅಂಥವ್ರಿಗೆ ಮಾಡಿದ್ರಿ ಏನಂತ 7.5% ಕೊಟ್ಟೇವಿ BJP government ಅಂತಾರ, 7.5%ಗೆ ಮೋಸ ಮಾಡ್ತಾರ.
ಅಸೂಟಿ ಯಾಕೆ ಹಾಕ್ಬೇಕಂದ್ರೆ ಯುವಕರದಾರ. ಈಗ 10 ವರ್ಷ ಆದ್ರೂ ಜೋಶಿ ಅವ್ರು ಏನು ಕೆಲಸ ಆಗಿಲ್ಲ. ಸಿದ್ರ ವರ್ಕ್ ಆಗ್ಯಾವ, ಎಲ್ಲರಿಗೂ ಬಂದು ಮುಟ್ಟೈತಿ. ಮುಂದೆ ಕೂಡ ಘೋಷಣೆ ಮಾಡ್ರ, ಅದನ್ನ ಮಾಡ್ತಾರಂತೇಳಿ ರೈತರ ಬಗ್ಗೆ ಆತ ಸಾಲ ಮಂಜೂರು ಬಂದೇ ಅಲ್ಲ ಸರ್ ಅವ್ರು.
ಯಾಕಂದ್ರೆ ಮಹಿಳೆಯಾಗ 2-2 ಸಾವಿರ ರೂಪಾಯಿ ಕೊಡ್ತಾರೆ ಸರ್, ತಿಂಗಳ 2000 ರೀ. ಅಕ್ಕಿದು ಮತ್ತು ರೊಕ್ಕ ಹಾಕ್ತಾರೆ ರೀ ಅವ್ರು. ಆವಕ್ಕ ಇದು ಬಸ್ ಫ್ರೀ ರೀ 2000 ಹೆಣ್ಮಕ್ಳಿಗೆ, ಮತ್ತು ಹಳ್ಳಿಗೆ 5000 ರೂಪಾಯಿನೂ ಮತ್ತು ಈಗ ಗಂಡ್ಮಕ್ಳಿಗೆ 2000 ಹಾಕ್ತೀನಿ ಅಂತಂದಾರೆ ಸರ್. ಈಗ 5 ಗ್ಯಾರಂಟಿ ನಮ್ಗೆ ಸಕ್ಸಸ್ ಆಗ್ಯಾವ್ರಿ. ಬಸ್ ಫ್ರೀ ಇದು ಮತ್ತು ಡಿಗ್ರಿ.
ಅದು ಇವ್ ಜೋಶಿ ಸಾಹೇಬ್ರು ಬಂದಿಲ್ರಿ. ಏನೋ ಯಾವ ಒಂದು ಬಂದಿರ್ತ ಹಾದು ಹೋಗ್ತಾರ್ರಿ, ಏನೋ ಫಂಕ್ಷನ್ ಇದ್ದಾಗ ಬಂದಿರ್ತಾರೆ ರೀ, ಜಾತ್ರೆ ಪಾತ್ರೆ. ಆದ್ರೆ ಡೆವಲಪ್ಮೆಂಟ್ ಸಂಬಂಧ ಏನು ಬಂದಿಲ್ಲ ಸರ್.
ಸಿಗ್ಗಾವ್ರಿ. ಹ್ಞೂ ರೀ. ಅಸೂಟಿ ವಿನ್ ಹಾಕಾರೆ ಪಕ್ಕಾರೆ. ಅಂದ್ರೆ ಅವರಿಂದ ಒಳ್ಳೆ ಕಾರ್ಯ ಆಕತಿ ಅಂತ ಹೇಳಿದ್ರಿ.
ಅಸೂಟಿಯವರು ಇದು ಆಗ್ಬೇಕ್ರಿ, ಲೋಕಸಭಾ election ಬರ್ತೈತೆ ರೀ, ಅವರು ಅಸೂಟಿಯವ್ರೇ ಆಯ್ಸಿ ಬರ್ತಾರೆ.
ಅಸೂಟಿರೋ ವಿನ್ ಹಾಕಾರ್ರಿ. ಅವ್ರು ನಮ್ಗೆ ಕೆಲಸ ಮಾಡ್ರಿ, ಮಾಡಿಕೊಡ್ತಾರ. ಗ್ಯಾರ್ಸ್ ಬಂದ್ರೆ ನಮ್ದೇನು ಹೊಳ್ಳಿ ನೋಡಿಲ್ರಿ, ಲೀಡರ್ ಮಂದಿ ಅಷ್ಟ ಹೊಳ್ಳಿ ನೋಡ್ರಿ ಅವ್ರು.
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ನಮ್ಗೆ ಅವ್ರು ಚಲೋ ಮಾಡತ್ತಾರ, ಅವ್ರು ಆಗ್ಬೇಕು. ವಿನೋದ್ ಅಸೂಟಿ ಅವರಿಗೆ, ವಿನೋದ್ ಅಸೂಟಿ ಅವರು ಹೊಸದಾಗಿಂತ ಬಂದಾರೆ, ಚಲೋ ಮಾಡ್ತಾರ ಅನ್ನೋದು ನಂಬಿಕೆ ಇದೆ, ಅವ್ರಿಗೆ ಹಾಕ್ತೇವೆ ಓಟು.
4 ಸಲ ನಾವು ಓಟ್ ಹಾಕಿ ಅರೆಸ್ಟ್ ಕಳ್ಸೀವ್ರಿ ಅವ್ರಿಗೆ. ಒಂದು ದಿವಸ ಒಂದು ಹಳ್ಳಿಗೆ ಬಂದು ಹಣಕ್ಕೆ ಆಗ್ಲಿಲ್ಲ ಅವರು.
ಯಾವ 5 ಗ್ಯಾರಂಟಿ ಏನು ಕೊಟ್ಟಿದ್ರಲ್ಲ ಅವು ವರ್ಕ್ ಐತಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂತೋಷ್ ಲಾಡ್ ಅವ್ರು ವೈಯಕ್ತಿಕವಾಗಿಯೂ ಭಾಳ ಜನಕ್ಕೆ ಎಜುಕೇಷನ್ನು ಅವು ಇವೆಲ್ಲ ಭಾಳ ಹೆಲ್ಪ್ ಮಾಡತ್ತಿದ್ದಾರೆ. ಹಿಂಗಾಗಿ ನಾವು ಅಸೂಟಿ ಅವ್ರ ಅಡ್ಡಿಲ್ಲ.
ಭಾಳ ವಿಫಲವಾಗಿ ಕೆಲಸನೇ ಇಲ್ಲ, ಎಲ್ಲ ಭ್ರಷ್ಟಾಚಾರ ಮತ್ತು ಅವರು ಕೊಟ್ಟಂತ ಅನುದಾನ ಏನೈತಿ ಯಾವುದು ಬೋಕಸ್ ಬಿಲ್ ತೆಗೆದು ಉಷ್ಟುನು ಭ್ರಷ್ಟಾಚಾರ ಬಿಟ್ಟರೆ ಬೇರೆ ಏನೂ ಇಲ್ಲ, ಅವ್ರದ್ದು ಶೂನ್ಯ.
ಈಗ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಏನು ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನರಿಗೆ ಅನುಕೂಲಕರ ಆಗಿರೋದ್ರಿಂದ ಅಸೂಟಿ ಅವ್ರು ಯಾಕೆ ಗೆಲ್ಬೇಕಂತಂದ್ರೆ ಅವರ ಒಬ್ಬ ಯುವ ನಾಯಕ ಅದರ ಮತ್ತು ಒಳ್ಳೆಯ ಹೋರಾಟಗಾರ ಅದಾನ. ಕಾಂಗ್ರೆಸ್ ಪಕ್ಷ ಅವರನ್ನು ಗುರುತಿಸಿ ಒಬ್ಬ ಯುವಕಗೆ ಜೋಶಿ ಅವರು ಏನ್ ಕೆಲಸ ಮಾಡಿದ್ರೆ ಹುಬ್ಳಿ ಧಾರವಾಡ ರಸ್ತೆಗಳು ಹೇಳ್ತಾವ ನಿಮ್ಗೆ, ಹೋಗಿ ನೋಡ್ಕೊಂಡು ಬರಿಲ್ಲ ಎಷ್ಟು ತೆಗ್ಬಿದ್ದಾವ ನಿಮ್ಗೆ ಗೊತ್ತೈತಿ. ಹುಬ್ಳಿ ಧಾರವಾಡದಾಗ ಹೊಂಟ್ರೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ಅದಾಬ್, VarthaBharati, ಹುಬ್ಬಳ್ಳಿ.